Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಬುಧವಾರ ಅಂದರೆ ತುಂಬ ಚೆನ್ನಾಗಿರುತ್ತೆ. ಗಣಪತಿಯನ್ನು ಪೂಜಿಸುವಂಥ ದಿನ, ಒಂದು ಅದ್ಭುತವನ್ನೇ ಸೃಷ್ಟಿ ಮಾಡುವಂಥ, ನಮ್ಮೆಲ್ಲ ಕಷ್ಟಗಳನ್ನು ನಿವಾರಣೆ ಮಾಡುವಂಥ, ಕಣ್ಣೀರು, ಕಷ್ಟ, ಬಾಧೆ ಏನೇ ಇರಲಿ ಅದನ್ನೆಲ್ಲ ತೊಲಗಿಸುವಂಥದ್ದು, ನಮ್ಮ ಜೀವನದಲ್ಲಿ ನಿರ್ವಿಘ್ನವಾಗಿ ಕೆಲಸಗಳನ್ನು ಸರಾಗವಾಗಿ ಸಾಗಿ ಮುಂದೆ ಹೋಗೋದಕ್ಕೆ ಅನುವು ಮಾಡಿಕೊಡುವಂಥ ಒಂದು ದಿನ ಅಂತ ಹೇಳ್ಬಹುದು. ಯಾಕೆ ಬುಧವಾರ ಅಂದರೆ ಅಷ್ಟು ವಿಶೇಷತೆ ಅಂದರೆ, ನಾವು ಗಣಪತಿಯನ್ನು ಪೂಜೆ ಮಾಡುವಂಥ ದಿನ, ಗಣಪತಿಯನ್ನು ಪೂಜಿಸುವ ಅದ್ಭುತವಾದ ಬುಧವಾರದ ದಿನ ಈ ಒಂದು ಸಣ್ಣ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು. ಕರಿಬೇವಿನ ಪರಿಹಾರ. ಕರಿಬೇವು ಸೊಪ್ಪು ಅಂದರೆ ಪ್ರತಿಯೊಬ್ಬರಿಗೂ ಗೊತ್ತು, ನಾವು ಬರೀ ಅಡುಗೆಗೆ ಒಗ್ಗರಣೆಗೆ ಬಳಸ್ತೀವಿ ಅಂತಂದ್ಬಿಟ್ಟು. ಆದರೆ ಇದು ಆರೋಗ್ಯ ದೃಷ್ಟಿಯಿಂದ ಪ್ಲಸ್ ನಮಗೆ ಹಣಕಾಸಿನ ಸಮಸ್ಯೆಗಳನ್ನು ನಿವಾರಣೆ ಮಾಡುವಂಥ ಒಂದು ಗಿಡ ಅನ್ನೋದು ತುಂಬ ಜನಕ್ಕೆ ತುಂಬ ಕಡಿಮೆ ಗೊತ್ತಿರುತ್ತೆ. ಆದರೆ ಯಾರ ಮನೆ ಹತ್ರ ನೋಡಿ ನೀವು ನೋಡಬಹುದು, ಕರಿಬೇವಿನ ಸೊಪ್ಪು ಒಂದು ಆ ಮರ ಅನ್ನೋದು, ಗಿಡ ಅನ್ನೋದು ಯಾರ ಮನೆ ಹತ್ರ ಇರುತ್ತೋ ಅವರು ಸಂಧ್ಯಾಕಾಲದಲ್ಲಿ ಗಿಡವನ್ನು ಮುಟ್ಟಬಾರ್ದು ಅಂತ ಹೇಳ್ತಾರೆ. ನಾವು ಆ ಕರಿಬೇವು ಸೊಪ್ಪು ಹೆಂಗಂದರೆ ಹಂಗೆ ಕೂಡ ಕೀಳಬಾರ್ದು, ತುಂಬ ಸೂಕ್ಷ್ಮವಾಗಿ ಅದನ್ನು ಕಿತ್ಕೊಳ್ಬೇಕು. ಸಂಧ್ಯಾಕಾಲದಲ್ಲಿ ಆ ಗಿಡವನ್ನು ಮುಟ್ಟಬಾರ್ದು. ಅದು ಎಷ್ಟು ಸೊಂಪಾಗಿ ಬೆಳೆಯುತ್ತೋ ಮಹಾಲಕ್ಷ್ಮಿ ಅವ್ರ ಮನೆಯಲ್ಲಿ ನೆಲೆಸಿದಾಳೆ ಅಂತ ಅರ್ಥ. ನಮ್ಮ ಹಿರಿಯರು ಹೇಳ್ತಾರೆ ನೋಡಿ, ಗೊತ್ತಿ ಅದು ತುಂಬ ಎಲ್ಲರ ಮನೆ ಹತ್ರ ಕೂಡ ಕರಿಬೇವು ಸೊಪ್ಪು ಹಾಕ್ಕೊಳ್ಳೋದಕ್ಕಾಗೋದಿಲ್ಲ, ಹಾಕಿದ್ರೂ ಕೂಡ ಅದು ಅಷ್ಟು ಬೇಗ ಬರೋದು ಇಲ್ಲ. ಯಾರ ಮನೆ ಹತ್ರ ಇರುತ್ತೋ ಅವರು ನಿಜವಾಗ್ಲೂ ಒಂದಲ್ಲ ಒಂದು ದಿನ ಅವ್ರ ಮನೆಯಲ್ಲಿ ಸಿರಿ ಸಂಪತ್ತು ಅನ್ನೋದು ನಿಜವಾಗ್ಲೂ ಇರುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರವನ್ನು ತುಂಬ ಈಸಿಯಾಗಿ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಜನಕ್ಕೆ ಪರಿಹಾರಗಳು ಗೊತ್ತಿರೋದಿಲ್ಲ, ನೋಡ್ತೀವಿ ನಾವು ಅದನ್ನು ಟ್ರೈ ಮಾಡೋದಿಲ್ಲ ಅಥವಾ ನಂಬಿಕೆಯಿಂದ ಮಾಡ್ಕೊಳ್ಳೋದಿಲ್ಲ. ಮಾಡಿಕೊಂಡ್ರೂ ಕೂಡ ಕೆಲವೊಂದು ಬಾರಿ ಯಾಕೆ ನಮ್ಗಾಗೋದಿಲ್ಲ ಅಂತ ಒಂಥರ ಯಕ್ಷ ಪ್ರಶ್ನೆ ಆಗಿಬಿಡುತ್ತೆ. ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ನಾವು ಮಾಡುವಂಥ ಕೆಲಸದಲ್ಲಿ ತುಂಬ ಶಿಸ್ತಾಗಿ ಡೆಡಿಕೇಶನ್ ಕೊಟ್ಟು ನಾವು ಮಾಡ್ತಾಯಿದ್ದೀವಿ, ಆದ್ರೂ ಆ ಕೆಲಸ ನಮ್ಗೆ ಆಗ್ತಾಯಿಲ್ಲ ಅಂತ ನಿಮ್ಗೆ ಅನ್ನಿಸಿದ್ರೆ ಅದು ನಮ್ಮ ಪಾಲಿಗಿಲ್ಲ ಅಂತ ಅಂದ್ಕೊಳ್ಬೇಕು. ಅಥವಾ ಅದು ತಡವಾಗ್ತಾ ಇದೆ, ಯಾಕೋ ಅದಾಗಿಲ್ಲ ಅಂದರೆ ನೆಕ್ಸ್ಟು ನಮಗೆ ಇನ್ನೂ ಒಳ್ಳೆಯ ಆಪರ್ಚುನಿಟಿ ಅನ್ನೋದು ನಮ್ಮ ಭಾಗದಲ್ಲಿದೆ, ನಮಗೆ ಸಿಗುತ್ತೆ ಅಂತ ನಾವು ಅಂದ್ಕೊಳ್ಬೇಕು. ಆದರೆ ಮನುಷ್ಯನ ಸ್ವಭಾವ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇರೋದಿಲ್ಲ. ಆದರೂ ಕೂಡ ಶು ನೀವು ಬುಧವಾರದ ದಿನ ಯಾರು ಈ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ತಾರೋ ಅವ್ರ ಲೈಫ್ ತುಂಬ ಬಿಂದಾಸಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಷ್ಟೋ ಜನಕ್ಕೆ ನಾವು ತುಂಬ ಚೆನ್ನಾಗಿರಬೇಕು, ನಮ್ಮ ಮನೆಯಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳು ಇರಬೇಕು, ಕಷ್ಟಗಳು ಕಡಿಮೆ ಆಗಬೇಕು, ಖುಷಿಯಾಗಿ ಇರಬೇಕು ಅಂತ ಆಸೆ ಪಡ್ತಾ ಇರ್ತಾರೆ. ಆದರೆ ಆಸೆ ಪಟ್ಟರೆ ಸಾಕಾಗೋದಿಲ್ಲ, ನಾವು ಮಾಡುವ ಕೆಲಸ, ಪ್ರಯತ್ನ ಪ್ರತಿಯೊಂದು ಅದರ ಜೊತೆ ಇದ್ದಾಗ ನಿಜವಾಗ್ಲೂ ನಾವು ಸಕ್ಸಸ್ ಆಗ್ತೀವಿ ಸ್ನೇಹಿತರೆ. ಇದನ್ನು ಬುಧವಾರ, ಇದಕ್ಕೆ ಯಾವುದೇ ಒಂದು ಸಮಯ ಇಲ್ಲ. ಬೇಕಾದರೆ ನೀವು ಕರಿಬೇವನ್ನು ಒಂದು ಐದಾರು ಎಲೆಗಳು ಇರೋ ಥರ ಒಂದು ರೆಕ್ಕೆಯನ್ನು ತಗೊಂಡ್ಬಿಡಿ, ತುಂಬ ಚೆನ್ನಾಗಿರಬೇಕು. ಅದನ್ನು ನೀವು ತಗೊಂಡು ನೀವು ಏನಾದರೂ ಅಕಸ್ಮಾತು ಮನೆಯಲ್ಲಿ ಗಿಡ ಹಾಕಿದರೂ ಕೂಡ ಅದರಲ್ಲಿ ತಗೊಳ್ಬಹುದು. ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ನಮಸ್ಕಾರ ಮಾಡಿ, ನಾವು ಈ ಪರಿಹಾರಕ್ಕಾಗಿ ತಗೊಳ್ತಾ ಇದ್ದೀವಿ ತಾಯಿ, ನಮಗೆ ಎಲ್ಲವೂ ಒಳ್ಳೆಯದು ಮಾಡು ಅಂತಂದ್ಬಿಟ್ಟು ನಿಮ್ಮ ಮನೆ ಹತ್ರ ಏನಾದರೂ ಗಿಡ ಇದ್ದರೆ ಆ ಥರ ನಮಸ್ಕಾರ ಮಾಡಿ ತಗೊಳ್ಳಿ. ಇಲ್ಲ ಅಂದರೆ ನಾವೆಲ್ಲರೂ ತಗೊಂಡು ಬಂದು ಇಟ್ಕೊಂಡೇ ಇರ್ತೀವಿ ಮನೆಯಲ್ಲಿ, ಅದನ್ನು ಬಳಸ್ಕೊಳ್ಬಹುದು, ತೊಂದರೆನೇ ಇಲ್ಲ. ಒಂದು ಪ್ಲೇಟು ಅಥವಾ ನೀವು ಯಾವುದಾದ್ರೂ ಪ್ಲೇಟ್ ತಗೊಂಡ್ರೇ ಬೆಸ್ಟು ಅಂತ ಹೇಳ್ತೀನಿ. ಇದನ್ನು ತಗೊಂಡಿದ್ದೆ ಸ್ವಲ್ಪ ಕರಿಬೇವನ್ನು ಅದರಲ್ಲಿ ಹಾಕ್ಬಿಟ್ಟು ನೀವು ಇದನ್ನು ಉರಿಸೋದಕ್ಕೆ ನೀವು ಅದ್ರ ಜೊತೆ ಸಾಂಬ್ರಾಣಿನಾದರೂ ಹಾಕಿ ಅಥವಾ ಕರ್ಪೂರನಾದರೂ ಹಾಕಿ ಒಂದು ಉರಿಬೇಕು ಅಷ್ಟೇ. ಅದ್ರ ಜೊತೆ ತುಂಬ ಶಕ್ತಿಶಾಲಿಯಾಗಿ ನೀವು ಜೀರಿಗೆಯನ್ನು ಹಾಕಬೇಕು, ಸ್ವಲ್ಪ ಜೀರಿಗೆಯನ್ನು ಹಾಕಬೇಕು. ಆ ಹಸಿದಿದ್ರೂ ಕರಿಬೇವು ಪರವಾಗಿಲ್ಲ, ಅದು ಚಿಟಪಟ ಅನ್ ಅನ್ನುತ್ತೆ. ಈ ಥರ ಜೀರಿಗೆ ಹಾಗೂ ಕರಿಬೇವು ಸೊಪ್ಪನ್ನು ಯಾರು ಒಂಥರ ಸಾಂಬ್ರಾಣಿ ಥರ ಮನೆಯಲ್ಲಿ ಹಾಕಿ ಉರಿಸ್ತಾರೋ ಆ ಹೊಗೆಯೆಲ್ಲ ನಿಮ್ಮ ಮನೆಯಲ್ಲಿ ಆಡಿದಾಗ ಮಹಾಲಕ್ಷ್ಮಿ ಸಂತೃಪ್ತಿಗೊಳ್ತಾಳೆ. ಆ ಒಂದು ಸ್ಮೆಲ್ಗೆ, ಆ ಘಮಕ್ಕೆ ತಾಯಿ ನಿಜವಾಗ್ಲೂ ನಮ್ಮ ಮನೆಯಲ್ಲಿ ಬಂದು ತಾಂಡವವಾಡ್ತಾಳೆ. ನೆಗೆಟಿವಿಟಿ ಇರೋದಿಲ್ಲ, ಅಂದರೆ ಜ್ಯೇಷ್ಠಾದೇವಿ ಇರೋದಿಲ್ಲ. ಜ್ಯೇಷ್ಠಾದೇವಿಗೆ ಈ ಥರ ಪರಿಹಾರಗಳನ್ನು ಮಾಡಿಕೊಂಡಾಗ ಒಂದು ಕ್ಷಣನೂ ಕೂಡ ಇರೋದಿಲ್ಲ. ಮಹಾಲಕ್ಷ್ಮಿ ಇರುವ ಜಾಗದಲ್ಲಿ ಜ್ಯೇಷ್ಠಾದೇವಿ ಇರೋದಿಲ್ಲ, ಜ್ಯೇಷ್ಠಾದೇವಿ ಇರೋ ಜಾಗದಲ್ಲಿ ಮಹಾಲಕ್ಷ್ಮಿ ಬರೋದಿಲ್ಲ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಯಾರ ಮನೆಯಲ್ಲಿ ಮನೆ ತುಂಬ ಒಂಥರ ಕತ್ಲು ಕತ್ಲು ಥರ ಇರುತ್ತೆ, ಮನೆಗೆ ಹೋಗಿದ ತಕ್ಷಣವೇ ಏನೋ ಒಂಥರ ಬ್ಯಾಡ್ ಸ್ಮೆಲ್ ಥರ ಇರುತ್ತೆ, ಆ ಮನೆಯಿಂದ ಹೊರ್ಗಡೆ ಬಂದುಬಿಡಬೇಕು ಅನಿಸುತ್ತೆ, ತುಂಬ ನೆಗೆಟಿವ್ ಆಗಿ ನಮಗೆ ಗೊತ್ತಾಗ್ಬಿಡುತ್ತೆ. ಆ ಥರ ವಾತಾವರಣಕ್ಕೆ ನಾವೇನಾದರೂ ಹೋದಾಗ ಆ ಊರು ಎಲ್ಲರೂ ಕೂಡ ಫಸ್ಟು ನೀವು ಇದನ್ನು ಮಾಡ್ಕೊಳ್ಳಿ. ಅದು ಮಕ್ಕಳ ಮೇಲೆ ಕೂಡ ಪ್ರಭಾವ ಬೀರುವಂಥದ್ದು, ದೊಡ್ಡೋರ ಮೇಲೆ ಕೂಡ ಪ್ರಭಾವ ಬೀರುವಂಥದ್ದು. ಈ ಥರ ನಾವು ಮಾಡಿದಾಗ ನಮ್ಮ ಮನೆಯಲ್ಲಿ ಎಷ್ಟೆಲ್ಲ ಕೆಟ್ಟ ಶಕ್ತಿಗಳ ಪ್ರಭಾವ ಇರುತ್ತೋ ಅದೆಲ್ಲ ನಮ್ಮ ಮನಸ್ಸಿನ ಮೇಲೆ ತುಂಬ ಗಾಢವಾಗಿ ಪ್ರಭಾವ ಬೀರುತ್ತೆ. ಅದಕ್ಕೋಸ್ಕರನೇ ನಮಗೆ ಯಾವ ಕೆಲಸ ಮಾಡೋದಕ್ಕೂ ಕೂಡ ಯಾವುದ್ರ ಮೇಲೂ ಕೂಡ ಒಂಥರ ಉತ್ಸಾಹ ಅನ್ನೋದು ಇರೋದಿಲ್ಲ. ಏನೋ ಒಂಥರ ಜಿಗುಪ್ಸೆ ಅನ್ನೋ ಥರ, ಏನೋ ಇದೀವಿ ಅನ್ನೋ ಥರ, ಯಾವುದು ಮಾಡಬೇಕು ಅಂದರೂ ಕೂಡ ಏನೋ ಒಂಥರ ನಮಗೆ ಏನೂ ಅನಿಸೋದಿಲ್ಲ, ಪಾಸಿಟಿವ್ ಆಗಿ ಥಿಂಕ್ ಮಾಡೋದಿಲ್ಲ. ಸುಮಾರು ಜನ ನೀವು ನೋಡಬಹುದು, ಯಾವಾಗಲೂ ಬಾಯಿ ಬಿಟ್ಟರೆ ಸಾಕು ನೆಗೆಟಿವ್ ಆಗೇ ಇರುತ್ತೆ. ನಮ್ಮ ಕೈಯಲ್ಲಿ ಆಗೋದಿಲ್ಲ, ನಮಗೆಲ್ಲಾಗುತ್ತೆ, ನಮ್ಮ ಮುಖಕ್ಕೆಲ್ಲ ಸಿಗುತ್ತೆ, ನಮ್ಮ ಜೀವನದಲ್ಲಿ ಇಷ್ಟೇ, ಇದೆಲ್ಲವೂ ಇದೇ ಥರನೇ ಅಂತ ನಮಗೆ ನಾವೇ ಅಂದ್ಕೊಳ್ತಾ ಇರ್ತೀವಿ. ನಾವು ಪ್ರಯತ್ನ ಪಡಬೇಕು, ಅದ್ರ ಜೊತೆ ನಾವು ಕೆಲಸದ ಜೊತೆ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ. ಈ ರೀತಿ ಕರಿಬೇವು ಹಾಗೂ ಜೀರಿಗೆಯನ್ನು ನೀವು ಒಂದು ಸಾಂಬ್ರಾಣಿ ಥರ ಹಾಕ್ತಿರಲ್ವ, ಉರಿಸ್ತಿರಲ್ವ, ಮನೆಯೆಲ್ಲ ಓಡಾಡಿ. ಇದಕ್ಕೆ ಸಮಯ ಇಲ್ಲ. ನೀವು ಮಾಡಿಕೊಂಡ್ರೆ ಬೆಳಗ್ಗೆ ಮಾಡ್ಕೊಳ್ಬಹುದು, ಇಲ್ಲಾಂದರೆ ಸಂಜೆ ಕೂಡ ಮಾಡ್ಕೊಳ್ಬಹುದು. ಇದೇ ಸಮಯಕ್ಕೆ ಮಾಡ್ಕೊಳ್ಬೇಕು ಅನ್ನೋದು ಎಲ್ಲೂ ಇಲ್ಲ. ಆದರೆ ಬುಧವಾರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಗಣಪತಿ ಸ್ವಾಮಿಗೆ ತುಂಬ ಪ್ರೀತಿಕರ ಈ ಥರ ಈ ವಸ್ತುಗಳಿಂದ ಮಾಡಿಕೊಳ್ಳೋದು. ಆಗ ಆ ತಂದೆ ನಮ್ಮ ಕೆಲಸಗಳೆಲ್ಲ ಕೂಡ ಸರಾಗವಾಗಿ ನಡೆಯೋದಕ್ಕೆ ಆ ತಂದೆ ಆಶೀರ್ವಾದ ಮಾಡ್ತಾನೆ. ನಿಮಗೇನಾದರೂ ಒಂದು ಸಂಕಲ್ಪ ಇರುತ್ತೆ, ಮನೆ ಕಟ್ಟಲೇಬೇಕು, ಒಡವೆಗಳು ತಗೊಳ್ಳೇಬೇಕು, ಕಾರ್ ತಗೊಳ್ಳೇಬೇಕು, ಈ ವರ್ಷ ಮಕ್ಕಳದು ಎಜುಕೇಷನ್ ಆಗಿದ ತಕ್ಷಣ ಅವ್ರಿಗೆ ಇದಾಗಲೇಬೇಕು, ಈ ಥರ ಒಂದು ಕಂಡೀಷನ್ ಹಾಕ್ಕೊಂಡಿರ್ತೀರಲ್ವ, ಒಂದು ಸಮಯ ಇಟ್ಕೊಂಡಿರ್ತೀರಲ್ವ, ಅಂಥವರು ತಪ್ಪದೆ ಅಥವಾ ಏನಕ್ಕಾದ್ರೂ ಯಾರು ಬೇಕಾದರೂ ಈ ಹನ್ನೊಂದು ರೂಪಾಯಿ ನೀವು ಪರಿಹಾರವನ್ನು ಮಾಡ್ಕೊಳ್ಬಹುದು. ಹನ್ನೊಂದು ರೂಪಾಯಿ ತಗೊಂಡಿದ್ದೇ ನೀವು ಇದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಅಥವಾ ಒಂದು ಬಿಳಿ ಬಟ್ಟೆಯಲ್ಲಿ ಕಟ್ಟಬೇಕು. ಇದಕ್ಕೆ ಸ್ವಲ್ಪ ಒಂದು ಇಷ್ಟಿಷ್ಟೇ ಅರಿಶಿಣ ಕುಂಕುಮ ಹಾಕ್ಬಿಟ್ಟಿದೆ, ಒಂದು ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಗಣಪತಿ ಫೋಟೋ ಮುಂದೆ ಇಡಬೇಕು. ನಿಮಗೇನಿರುತ್ತೋ ಅದನ್ನು ಮನಸ್ಸಲ್ಲಿ ಕೇಳ್ಕೊಂಡು ಇಟ್ಟುಬಿಟ್ಟಿದ್ದೆ ಅದನ್ನು ಮತ್ತೆ ನೀವು ಯಾವಾಗಾದರೂ ಗಣಪತಿ ಸ್ವಾಮಿಯ ದೇವಸ್ಥಾನಕ್ಕೆ ಹೋದಾಗ ಮಾತ್ರನೇ ಇದನ್ನು ತಗೊಂಡೋಗಿ ಉಂಡಿಗೆ ಹಾಕ್ಬಿಡಬೇಕು. ಇದನ್ನು ಗಣಪತಿ ಸ್ವಾಮಿಯ ಉಂಡಿಯಲ್ಲೇ ಹಾಕಿದ್ರೆ ನಿಮ್ಮ ಕೋರಿಕೆಗಳು ಬಹಳ ಬೇಗ ನೆರವೇರುತ್ತೆ. ಇದೇ ದಿನವೇ ಹಾಕಬೇಕು ಅಂತೇನೂ ಇಲ್ಲ. ಕೋರಿಕೆ ಕೇಳ್ಕೊಂಡಿರ್ತೀರ, ಇಟ್ಕೊಂಡಿರ್ತೀರ, ಯಾವುದೋ ಒಂದಿನ ಹೋದಾಗ ತಪ್ಪದೇ ಹಾಕ್ಬಿಟ್ಟು ಬನ್ನಿ, ಎಲ್ಲವೂ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ.